ನಮಸ್ಕಾರ, ನಾನು ನಿಮ್ಮ ರಾಘವೇಂದ್ರ ರಾಜ್‍ಕುಮಾರ್. ನಿಮಗೆ ಗೋಪೂಜೆ ಬಗ್ಗೆ ತಿಳಿಸಬೇಕಾಗಿಲ್ಲ. ಗೋಪೂಜೆ ಅಂದರೆ ಹಸುಗಳಿಗೆ ಪೂಜೆ ಮಾಡೋದು. ನಮ್ಮ ಹೆತ್ತ ತಾಯಿ ನಮಗೆ ಎಂಟು ತಿಂಗಳು ಹಾಲು ಕೊಡ್ತಾಳೆ ಅಥವಾ ಒಂದು ವರ್ಷ ಕೊಡ್ತಾಳೆ. ಗೋಮಾತೆ ನಾವು ಬದುಕಿರೋವರೆಗೂ, ನಾವಿರೋವರೆಗೂ ಹಾಲು ಕೊಡ್ತೀವಿ, ನಾವು ಹೋದ್ಮೇಲೂ ಹಾಲು ಕೊಡ್ತಾಳೆ. ಸೊ ನಮ್ಮ ತಾಯಿಗಿನ ಹೆಚ್ಚು ಗೋಮಾತೆ ಅಂದರೆ ಇಂಥ ಒಂದು ಗೋಪೂಜೆನ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರು ಭಾನುವಾರ ಬೀಳ್ತಾ ಇದೆ. ನಮ್ಮ Rashtrotthana ಫಿಟ್ನೆಸ್ ಸೆಂಟರ್ ಸದಾಶಿವನಗರದಲ್ಲಿರೋ ಈ ಜಿಮ್ಮಲ್ಲಿ ಹಮ್ಮಿಕೊಂಡಿದ್ದಾರೆ. ಹಸುಗಳಿಗೆ ಪೂಜೆ ಮಾಡ್ತಿದ್ದಾರೆ. ನಿಮ್ಗೆ ಯಾರಿಗ್ಯಾರು ಭಕ್ತಿ ಇದ್ದರೆ, ಪ್ರೀತಿ ಇದ್ದರೆ ಬಂದು ಆಶೀರ್ವಾದ ಪಡ್ಕೋಬೋದು. ಬೆಳಗ್ಗೆ ಎಂಟರಿಂದ ಹನ್ನೆರಡು ಗಂಟೆವರೆಗೂ ಇರುತ್ತೆ, ಹನ್ನೆರಡು ಗಂಟೆ ಮಧ್ಯಾಹ್ನದವರೆಗೂ ಇರುತ್ತೆ. ಬಂದು ಆಶೀರ್ವಾದ ಪಡ್ಕೊಳ್ಳಿ. ಗೋಪೂಜೆ ಮಿಸ್ ಮಾಡ್ಕೋಬೇಡಿ. ದೇವ್ರು ನಿಮಗೆ ಒಳ್ಳೇದು ಮಾಡ್ತಾರೆ. ಎಲ್ಲರೂ ಬನ್ನಿ.